ವೀಕ್ಷಕರೇ, the federal ಕರ್ನಾಟಕದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವಿಜಯ್ ಜನಳ್ಳಿ. ಇವತ್ತು ರಾಜ್ಯದಲ್ಲಿ ಒಂದು ಘೋರ ದುರಂತ ನಡೆದಿರುವಂತದ್ದು, ಇಡೀ ಭಾರತದಲ್ಲೇ ಎಂದೂ ಕೂಡ ನಡೆದಿರ್ಲಿಲ್ಲ ಆ ರೀತಿಯ ಘೋರ ದುರಂತ. ಐದು ಹುಲಿಗಳು ಒಂದೇ ಜಾಗದಲ್ಲಿ ವಿಷಪ್ರಾಶನದಿಂದ ಸಾವನ್ನಪ್ಪಿರುವಂತದ್ದು ನಿಜಕ್ಕೂ ಕೂಡ ಇದೊಂದು ರೀತಿಯಲ್ಲಿ ದುರ್ದೈವದ ಸಂಗತಿ. ಆ ಸಾವನ್ನಪ್ಪಿರುವಂತಹ ಹುಲಿಗಳನ್ನು ನೋಡಿದ್ರೆ ಕಳ್ ಚುರುಕನ್ನುತ್ತೆ. ಮಲೆಮಹದೇಶ್ವರ ಆ, ಮಲೆಮಹದೇಶ್ವರದಲ್ಲಿ ಈ ಐದು ಹುಲಿಗಳು ಸಾವನ್ನಪ್ಪಿರುವಂತದ್ದು, ಅದಕ್ಕೆ ಸಂಬಂಧಪಟ್ಟಂತೆ ಪ್ರಾಥಮಿಕ ತನಿಖೆಯಿಂದ ವಿಷಪ್ರಾಶನದಿಂದ ಸಾವನ್ನಪ್ಪಿದೆ ಅಂತ ವರದಿ ಬಂದಿರುವಂತದ್ದು. ಇಡೀ ದೇಶದಲ್ಲಿ ಎಲ್ಲೂ ಕೂಡ ಈ ರೀತಿ ಘಟನೆ ಒಂದೇ ದಿವಸದಲ್ಲಿ ಒಂದೇ ಜಾಗದಲ್ಲಿ ಐದು ಹುಲಿಗಳು ವಿಷಪ್ರಾಶನ ಸಾವನ್ನಪ್ಪಿಲ್ಲ. ಯಾರ್ ಕಾರಣ ಇದಕ್ಕೆ? ಮತ್ತೆ ಇದಕ್ಕೆ ಸರ್ಕಾರ ಹೊಣೆನಾ ಅಥವಾ ಅದಕ್ಕೆ ತೆಗೆದುಕೊಳ್ಳುವಂತ ಒಂದಷ್ಟು ನಿರ್ಧಾರಗಳು ಕಾರಣ ಆಗಿದಾವ? ಏನೆಲ್ಲ ಕ್ರಮಗಳು ಕೈಗೊಳ್ಳಬೇಕು? ಈ ಸಂಬಂಧಪಟ್ಟಂತೆ ವನ್ಯಜೀವಿಯ ಬೋರ್ಡ್ ಅಲ್ಲಿ ಸದಸ್ಯರಾಗಿ ಕೆಲಸ ನಿರ್ವಹಿಸಿದಂತಹ ಮತ್ತು ವನ್ಯಜೀವಿ ಸಂರಕ್ಷಣಾ ಹೋರಾಟಗಾರರಾದಂತಹ ಜೋಸೆಫ್ ಹೂವ ಅವರು ನಮ್ ಜೊತೆ ನಮ್ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಇದು ಆಕ್ಚುಲಿ ಈ ತರದ ಚರ್ಚೆ ಮಾಡಬೇಕಾದಂತ ಪ್ರಸಂಗ ಬರಬಾರ್ದು. ಹುಲಿಗಳ ಸಾವು ಸಂಬಂಧಪಟ್ಟಂತೆ ನಿಜಕ್ಕೂ ಕೂಡ ಇದು ದುರಂತ ಆಗಿರುವಂತದ್ದು. ಹುಲಿಗಳ ಅಭಿವೃದ್ಧಿ ಸಂಬಂಧಪಟ್ಟಂತೆ ಆ ಇದು ಈ ಸಂಬಂಧಪಟ್ಟ ಚರ್ಚೆ ಮಾಡ್ಬೇಕಾಗಿರುವಂತದ್ದು ಇದು ದುರ್ದೈವದ ಸಂಗತಿ. ಏನ್ ಅನ್ಸುತ್ತೆ ಸರ್ ಈ ಘಟನಾವಳಿ ನೋಡೋದಾದ್ರೆ ಸರ್ ಈಗ?
ಅಲ್ಲ, ಇಲ್ಲಿ ಏನಂದ್ರೆ ಒಂದು ನಾವು ಅರ್ಥ ಮಾಡ್ಕೋಬೇಕು, ಇಲ್ಲಿ ನಿರ್ಲಕ್ಷ್ಯ ಹಂಡ್ರೆಡ್ ಪರ್ಸೆಂಟ್ ಹಾಗೆ ಆಗತ್ತೆ.
Okay sir.
ಮತ್ತೆ ನಾನು ಡೈರೆಕ್ಟ್ ಆಗಿ ಹೇಳೋದು ಸರ್ಕಾರದ್ದೇ ಹೊಣೆ ಅಂದ್ಬಿಟ್ಟು. ಯಾಕಂದ್ರೆ ಇಲ್ಲಿನ ಡಿ ಸಿ ಎಫ್ ಅವರು ಸಸ್ಪೆನ್ಷನ್ ಆಗಿತ್ತು, ಮಡಿಕೇರಿಯಾಗಿನ ಮರ ಇದ ಗಲಾಟೆ ಆಗಿ ಅವ್ರಿಗೆ ಸಸ್ಪೆಂಡ್ ಮಾಡಿದ್ರು.
ಹ್ಮ್ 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 ಹ್ಮ್
ಅಂತ ವ್ಯಕ್ತಿಗೆ ತಗೊಂಡ್ಬಂದ್ಬಿಟ್ಟು ಇಂಥ ಜಾಗ ಕೂರ್ಸಿರೋದು ಎಲ್ಲಂದ್ರೆ, ಇಲ್ಲಿ ಎಲ್ರು ಮಾತಾಡ್ತಿದ್ದು tiger ನಂಬರ್ಸ್ ಜಾಸ್ತಿ ಆಗ್ತಾ ಇದೆ, ಈ ನಮ್ ಬಿ ಆರ್ ಟಿ ಇಂದ ಈ ಕಡೆ ಬರ್ತಿದೆ, ಅಲ್ಲಿಂದ ತಿರ್ಗಾ ನಮ್ಮ ಕಾವೇರಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಗೆ ಹೋಗ್ತಿದೆ ಅಂದ್ಬಿಟ್ಟು ಬಹಳ ಖುಷಿಯಾಗಿದ್ವಿ.
ಹ್ಮ್ ಹಾ ಹಾ ಹ್ಮ್
ಸೊ ಇಂಥ ಜಾಗದೊಳಗೆ ನೀವು ಒಳ್ಳೆ ಆಫೀಸರ್ ತರಬೇಕಾಯ್ತು.
ಹ್ಮ್ ಹ್ಮ್ ಹಾ ಓಕೆ
ಇವರು ಈಗ ನೋಡಿ, ಯಾರೋ ಫೋನ್ ಮಾಡಿದ್ರು ಫೋನ್ ಎತ್ತಾ ಇಲ್ಲ, ಫೋನ್ ಸ್ವಿಚ್ ಆಫ್ ಆಗಿದೆ.
ಹಾ
ಈಗ ಮಾಹಿತಿ ಕೇಳಂದ್ರೆ ಫೋನ್ ಸ್ವಿಚ್ ಆಫ್ ಆಗಿದೆ. ಫಸ್ಟ್ ಸರ್ಕಾರ ಯಾರನ್ನ ಅಲ್ಲಿ ಕರ್ಕೊಂಡ್ ಬರ್ಬೇಕಾಯ್ತು, ಒಂದು ಎಕ್ಸಿಕ್ಯೂಟಿವ್ ಪೋಸ್ಟ್ ಕೊಟ್ಟಾಗ ಒಳ್ಳೆ ವ್ಯಕ್ತಿಗಳನ್ನ ಕರ್ಕೊಂಡ್ ಬರ್ಬೇಕಾಯ್ತು.
ಹ್ಮ್ ಹ್ಮ್ ಹ್ಮ್
ಅದೊಂದು ತಪ್ಪು ಮಾಡಿದ್ದಾರೆ.
ಹ್ಮ್
ಸೊ ಅವರು ಆಬ್ವಿಯಸ್ ಆಗಿ ನಿರ್ಲಕ್ಷ್ಯ, ಅವರು ಈ ನನ್ಗೆ ಯಾರು ಏನ್ ಮಾಡಕ್ ಆಗಲ್ಲ, ನಾ ಮಾಡೋದ್ ಮಾಡ್ಕೊಂತೀನಿ ಆಟಿಟ್ಯೂಡ್ ಇಟ್ಕೊಂಡು ಅವ್ರು ಬಂದಿದ್ದಾರೆ.
ಹ್ಮ್
ಸೊ ಅವರು ಅವ್ರು ಆತರ ಇದ್ದಾಗ ಸ್ಟಾಫು ಕೆಲಸ ಮಾಡಲ್ಲ.
ಹ್ಮ್
ಸ್ಟಾಫ್ ಅಯ್ಯೋ ನಮ್ಮವರೇ, ನಮ್ ಭಾಷೆ ಹೆಂಗಿದ್ದಾರೆ, ನಾವ್ಯಾಕೆ ತಲೆ ಕೆಡ್ಸ್ಕೊಂಡ ಅವ್ರು ಆರಾಮಾಗಿರ್ತಾರೆ. ಸೊ ಅದು ಒಂದು ಪ್ರಶ್ನೆ ಬರುತ್ತೆ.
ಹೆಂಗ ಸಾವನ್ನಪ್ಪರು ಹುಲಿಗಳಂತೂ ಕೇಳೋದಿಲ್ಲ ನಮ್ಮನ್ನ, ಇವು ಹೆಂಗನ ಸಾವನ್ನಪ್ಪಲಿ ಬಿಡೋ ಅನ್ನೋ ಒಂದು ನೆಗ್ಲಿಜೆನ್ಸಿ ಮನೋಭಾವನೆಗೆ ಬಂದಿರುವಂತದ್ದು.
ಒಂದು ಸೊ ಇದು ಇದು ಆಟಿಟ್ಯೂಡ್ ಒಳಗೆ ನೆಗ್ಲಿಜೆನ್ಸ್ ತೋರಿಸ್ತಾ ಇದೆ.
ಹ್ಮ್
ಹೌದು, ನಾನು ಹೇಳ್ತೀನಿ, ಕಾಡು ರಕ್ಷಣೆ ಮಾಡೋದು ಬಹಳ ಚಾಲೆಂಜಿಂಗ್. ಯಾಕಂದ್ರೆ ಎಲ್ಲಾ ಕಡೆನೂ ಎಲ್ಲಾ ಆಫೀಸರ್ಸ್ ಇರಕ್ ಆಗಲ್ಲ, ಸ್ಟಾಫ್ ಇರಕ್ ಆಗಲ್ಲ. ಇಡೀ ಕಾಡು ಎಷ್ಟು ದೊಡ್ಡದಂದ್ರೆ ಎಲ್ಲಾ ಜಾಗ ಇರಕ್ ಆಗಲ್ಲ. ಆದ್ರೂ ನಾವು ಪ್ರೊಟೆಕ್ಷನ್ ಮೆಕ್ಯಾನಿಸಮ್ ಕರೆಕ್ಟ್ ಇದ್ದಿದ್ರೆ ಬೇರೆಯವ್ರು ಈ ತರ ಎಲ್ಲ ಮಾಡಕ್ಕೆ ಚಾನ್ಸೇ ಇಲ್ಲ.
ಹ್ಮ್ ಓಕೆ.
ಇದ್ಯಾಕೆ ನಮ್ ಬಂಡೀಪುರ ಒಳಗಾಗಲ್ಲ, ಯಾಕೆ ನಮ್ಮ ನಾಗರೊಳಗಾಗಲ್ಲ?
ಹ್ಮ್
ಸೊ ಅಲ್ಲಿ ಏನಾದ್ರೂ ಸ್ವಲ್ಪ ಆದ್ರೂ ಮೆಕ್ಯಾನಿಸಮ್ ಇದೆ, ಅಲ್ಲೂ ತೊಂದರೆಗಳಿದೆ, ಇಲ್ಲ ಅಂತಿಲ್ಲ.
ಹ್ಮ್
ಬಟ್ ಅಲ್ಲೊಂಥರ ಮೆಕ್ಯಾನಿಸಮ್ ಇರೋದ್ರಿಂದ ಜನಕ್ಕೂ ಗೊತ್ತು, ಏನೋ ಆದ್ರೆ ಈ ತರ ನಮ್ನ ಬಿಡೋದಿಲ್ಲ ಅಂದ್ಬಿಟ್ಟು. ಸೊ ಇಲ್ಲಿ ಏನಾಗತ್ತೆ ಅಂದ್ರೆ ಕೆಲವು ಕಡೆ ಈ ಹುಲಿಗಳು ಹೋಗಿ ದನನ ಹೊಡ್ಬಿಡುತ್ತೆ.
ಹ್ಮ್ ಹ್ಮ್
ದನ ಹೊಡೆದಾಗ ಜನ ಬಂದು ಅದಕ್ಕೆ ವಿಷ ಹಾಕ್ಬಿಡ್ತಾರೆ ಕ್ಯಾರ್ಕಸ್ಗೆ.
ಹ್ಮ್ ಹ್ಮ್
ಅದ್ ತಿಂದಿದ್ ಕೂಡ್ಲೆ ಇಮಿಡಿಯೇಟ್ ಆಗಿ ಹೋಗುತ್ತೆ. ಇದೇ ತರ ಆಗಿದೆ ಒಂದು ಫ್ಯಾಮಿಲಿ, ಹುಲಿ tiger ಒಂದು ಫ್ಯಾಮಿಲಿ ಬಂದು ತಾಯಿ ಬೇಟೆ ಆಗಿದೆ, ತಿಂತಿದೆ. ಅದು ಬಂದು ಇವರೆಲ್ಲ ಮದ್ದು ಹಾಕಿದ ತಕ್ಷಣ ಎಲ್ಲಾರು ಹೊಟ್ಟೆಗೆ ತಿನ್ಕೊಂಡು ಕೂತಾಗ ಎಲ್ಲಾರು ಒಂದೊಂದು ಐದು tiger ಹೋಗಿದೆ.
ಹ್ಮ್
ಇದು ಇಡೀ ಇಂಡಿಯಾ ಯಾವತ್ತೂ ಆಗಿಲ್ಲ ಈ ತರ ಆ ಸ್ಯಾಡ್ ಸಿಚುವೇಶನ್ ಬಂದಿಲ್ಲ.
ಹ್ಮ್
ಒಂದೇ ಕಡೆ ಒಂದೇ ಸ್ಪಾಟ್ ಒಳಗೆ ಐದು tiger ಸತ್ತಿದೆ ಅಂದ್ರೆ ಇದು ಎಪೋಕ್ ಮೇಕ್ ಒಂಥರ ಅಳ್ಳಾಡ್ಸ್ಬಿಟ್ಟಿದೆ ಎಲ್ರಿಗೂ.
ಹ್ಮ್
ಈಗೇನೋ ಸರ್ಕಾರ ಒಂದು ಕಮಿಟಿ ಮಾಡಿದ್ದಾರೆ, ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಳ್ತೀವಿ. ಈಗ ಏನ್ರಿ ಆಕ್ಷನ್ ತಗೊಳ್ಳೋದು? ಫಸ್ಟ್ ನೀವು ಒಳ್ಳೆ ಜನನ ಕೂರಿಸಿದ್ರೇನೆ ಬೆಸ್ಟ್.
ಹ್ಮ್ ಹ್ಮ್
ಆಮೇಲೆ ಇನ್ ಇರೋರು ಯಾರು ಯಾರಿದ್ದಾರೆ ಕಮಿಟಿ ಒಳಗೆ, ಅವ್ರ ಅವ್ರ ಆಫೀಸರ್ನ ಬಿಟ್ಕೊಟ್ಬಿಡ್ತಾರ? ಇಲ್ಲ ಸರ್ಕಾರದ ಮೇಲೆ ಅವರು ಇದು ಹೇಳ್ತಾರ? ಯಾರು ಏನ್ ಮಾಡಲ್ಲ. ಹಿಂಗ ಆಯ್ತು, ಹಿಂಗ ಆಗೋದಿಲ್ಲ ಮುಂದೆ ಅನ್ಬಿಟ್ಟು ಒಂದ್ ರಿಪೋರ್ಟ್ ಕೊಟ್ಟು ಅಷ್ಟೇ ಮುಗೀತದೆ.
ಹ್ಮ್ ಹ್ಮ್
ಅಲ್ಲಿ ಇರೋದು ಏನ್ ರಿಯಲಿಸ್ಟಿಕ್ ಪ್ರಾಬ್ಲಮ್ ಅಂದ್ರೆ ಅಲ್ಲಿನ ಇಂಟರ್ ಸ್ಟೇಟ್ ಇಶ್ಯೂಸ್ ಇದೆ.
ಹ್ಮ್
ತಮಿಳ್ನಾಡು ಕಡೆಯಿಂದ ಆ ಜನ ತರ್ತಾರೆ ಕ್ಯಾಟಲ್ ಒಳಗಡೆ.
ಹ್ಮ್
ಆ ಬರ್ಗೂರ್ ಕ್ಯಾಟಲ್ ಅಂತ ಒಂದಿದೆ, ಆ ಬರ್ಗೂರ್ ಒಂದು ಬ್ರೀಡ್, ಅದನ್ನ ನಮ್ಮ ಕಾಡು ಹೋಗಿ ತರ್ತಾರೆ.
ಹ್ಮ್
ಸೊ ಅಲ್ಲಿ ಏನಂದ್ರೆ ಇಂಟರಾಕ್ಷನ್, ಅವ್ರ ಪ್ರಾಣಿಗಳು ಅವ್ರ ಹಸುಗಳು ಬಂದು ನಮ್ಮ ಇದ್ರೊಳಗೆ ಮೇಯ್ತಿರುತ್ತೆ. ನೀವು ಕಾವೇರಿ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಗೆ ಹೋದ್ರು ನೀವು ನೋಡಿದ್ರೆ ಮೇಕೆಗಳು ನೋಡ್ಬೋದು, ಎಲ್ಲಾ ತರ ಪ್ರಾಣಿ ಇದುಗಳು ಬರ್ತದೆ ಡೊಮೆಸ್ಟಿಕ್ ಅನಿಮಲ್ಸ್ ಮೇಯಕ್ಕೆ. ಸೊ ಅದು ಒಂದು ಪ್ರಾಬ್ಲಮ್ ಇದೆ, ಅದನ್ನ ಸಾಲ್ವ್ ಮಾಡಿಲ್ಲ.
ಹ್ಮ್
ಸೊ ಅಲ್ಲಿ ಆಮೇಲೆ ಫಾರೆಸ್ಟ್ ಆಫೀಸರ್ಸ್ ಫಸ್ಟ್ ಎಫರ್ಟ್ ಹಾಕ್ಬೇಕಾಯ್ತಿದ್ದು ಊರ್ ಜನ ಜೊತೆ ಕೂತಿ ಅವ್ರಿಗೆ ಭರೋಸಾ ಕೊಟ್ಟು ಕಾನ್ಫಿಡೆನ್ಸ್ ಕೊಟ್ಟು ಈ ತರ ನಾವ್ ಇದ್ದೀವಿ ನಿಮ್ ಜೊತೆಗೆ ಅನ್ಬಿಟ್ಟು ಕೊಡ್ಬೇಕು. ಅದು ಕೊಟ್ಟಿಲ್ಲ ಅವರು. ಊರ್ ಜನ ಇನ್ನೇನ್ ಮಾಡ್ತಾರೆ, ಎಷ್ಟ್ ದಿನ ಅಂತ ತಡೀತಾರೆ.
ಹ್ಮ್
ಸೊ ಇದು ಒಂದು ಇದು ನಿರ್ಲಕ್ಷ್ಯ, ಆಟಿಟ್ಯೂಡ್ ಪ್ರಾಬ್ಲಮ್ಸ್ ಅಲ್ಲಿ ಹಿಂಗ ಆಗಿರೋದ್ಬಿಟ್ಟು ನಾನು ಆರೋಪ ಮಾಡೇ ಮಾಡ್ತೀನಿ.
ಹ್ಮ್ ಓಕೆ.
ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದು ಸೀನಿಯರ್ ಆಫೀಸರ್ಸ್ ಇದರಿಂದಾನೇ ಹಿಂಗ ಆಗಿದೆ ಅಂದ್ಬಿಟ್ಟು ಹೇಳ್ಬೋದು, ಧೈರ್ಯವಾಗಿ ಹೇಳ್ಬೋದು.
ಹ್ಮ್
ಇದು ನಾವ್ ಹೇಳೋದು.
ಸರ್ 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 ಸರ್ಕಾರ ಈಗ ಕೂಡಲೇ ಏನ್ ಕ್ರಮ ಕೈಗೊಳ್ಬೇಕು ಸರ್? ಈಗ ಈ ಘಟನೆನ ಈ ರೀತಿ ತಡಿಬೇಕಂದ್ರೆ ಏನ್ ಕ್ರಮ ಕೈಗೊಳ್ಬೇಕು? ಕೇವಲ ಒಂದೇ ಕೇವಲ ಮಲೆಮಹದೇಶ್ವರ ಬೆಟ್ಟ ಅಂತಲ್ಲ, ಉಳಿದ ಎಲ್ಲಾ ಕಡೆ ಕೂಡ ಕೂಡ ಇದು ಒಂದ್ ರೀತಿಯಲ್ಲಿ ಅಲಾರಮಿಂಗ್ ಆಗಿರುವಂತದ್ದು. ಸೊ ಏನ್ ಕ್ರಮ ಕೈಗೊಳ್ಬೇಕು ಇಮಿಡಿಯೇಟ್ ಆಗಿ ಸರ್ ಈಗ ಸರ್ಕಾರ?
ಇಮಿಡಿಯೇಟ್ ಆಗಿ ಅವರು ಸ್ಪೆಷಲ್ tiger ಪ್ರೊಟೆಕ್ಷನ್ ಫೋರ್ಸ್ ಅಂತ ಇದೆ ಒಂದು, ಇದೊಂದು ನ್ಯಾಷನಲ್ tiger ಕನ್ಸರ್ವೇಷನ್ ಅಥಾರಿಟಿ ಇದು ಮಾಡಿ ಒಂದು ಒಂದ್ ಹದಿನೈದು ವರ್ಷ ಆಗಿದೆ.
ಓಕೆ.
ಇದು ಸ್ಪೆಷಲ್ tiger ಫೋರ್ಸ್ ಮಾಡಿದ್ದಾರೆ, ಪ್ರೊಟೆಕ್ಷನ್ ಫೋರ್ಸ್ ಅಂದ್ಬಿಟ್ಟು.
ಹ್ಮ್
ಅದ್ರೊಳಗೆ ಈಗ ಸಿಬ್ಬಂದಿ ಇಲ್ಲ.
ಹ್ಮ್
ಏನ್ ಮಾಡ್ತಿದ್ದಾರೆ ಕೆಲಸ ಸ್ಪೆಷಲ್ tiger ಫೋರ್ಸ್?
ಹ್ಮ್
ಮತ್ತೆ ನಮ್ಮ ನಾರ್ಮಲ್ ಸ್ಟಾಫ್ ಒಳಗೆ ಕೊರತೆ ಇದೆ, ಜನ ಕೊರತೆ ಇದೆ, ಪ್ರೊಟೆಕ್ಷನ್ ಮೆಕ್ಯಾನಿಸಮ್ ಒಳಗೆ ಕೊರತೆ ಇದೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಫಸ್ಟ್ ಅಡ್ರೆಸ್ ಮಾಡ್ತಿರೋದು ನೀವು S T P F special tiger protection force staff ನ ಇನ್ಕ್ರೀಸ್ ಮಾಡಿ, ಅಪಾಯಿಂಟ್ಮೆಂಟ್ ಕೊಡಿ, ಮತ್ತೆ ಏನೇನು ವೇಕೆನ್ಸೀಸ್ ಇದೆ ಎಲ್ಲ ಫಿಲ್ ಮಾಡ್ಕೊಳ್ಳಿ ಫಸ್ಟ್.
ಹ್ಮ್
ಆಮೇಲೆ ಇನ್ ಮುಖ್ಯದೇನಂದ್ರೆ, ಈಗ ಇರೋ ಈಗ ಆಗಿದೆಯಲ್ಲ ಘಟನೆ ಆಗಿದೆ, ಈಗ ಎಲ್ಲರೂ ಅಲ್ಲಾಡ್ಬಿಟ್ಟಿದೀವಿ, ಬಹಳ ನೊಂದೋಗಿದ್ದೀವಿ.
ಹ್ಮ್
ಇನ್ ಮುಂದೆ ಹಿಂಗ ಆಗ್ಬಾರ್ದಕ್ಕೆ ಏನ್ ಮಾಡ್ಬೇಕಂದ್ರೆ ಈ ಪ್ರೊಟೆಕ್ಷನ್ ಇದನ್ನ ಇನ್ಕ್ರೀಸ್ ಮಾಡ್ಬೇಕು.
ಹ್ಮ್
ಆಮೇಲೆ ಫಸ್ಟ್ ಊರ್ ಜನ ಜೊತೆ ಕೂತ್ಕೊಂಡ್ ಮಾತಾಡ್ಬೇಕು, ಮಾತಾಡಿ ಅವ್ರ ಕಾನ್ಫಿಡೆನ್ಸ್ ನ ವಿನ್ ಮಾಡಿ ಇದ್ ಮಾಡ್ಬೇಕು.
ಹ್ಮ್
ನಾನೀಗ ಒಂದು ಎಕ್ಸಾಂಪಲ್ ಕೊಡ್ತೀನಿ.
ಹ್ಮ್
ಈಗ ಒಬ್ರು ಸುನೀತಾ ಧೈರ್ಯಂ ಅಂತಿದ್ದಾರೆ, ಒಬ್ರು ಲೇಡಿ ಬಂಡೀಪುರ ಒಳಗಿದ್ದಾರೆ, ಅವ್ರದ್ದೊಂದು ಚಾರಿಟಿ ಇದೆ.
ಹ್ಮ್ ಹ್ಮ್
ಆ ಚಾರಿಟಿ ಅವ್ರ ಏನ್ ಮಾಡ್ತಾರೆ, ಎಲ್ಲಾದ್ರೂ ಹುಲಿ ದಾಳಿ ಆಗಿದ್ರೆ, ಯಾವ್ದಾದ್ರು ದನನೋ ಎಮ್ಮೆನೋ ಹೊಡೆದ್ಬಿಟ್ಟಿದ್ರೆ ಅವ್ರು ಕೂಡ್ಲೆ ಹೋಗ್ಬಿಟ್ಟು ಆ ಊರ್ ಜನಕ್ಕೆ ದುಡ್ಡು ಕೊಡ್ತಾರೆ, ಕಾಂಪನ್ಸೇಷನ್. ಏನು ಮಾಡ್ಬೇಡಿ, ವಿಷ ಹಾಕ್ಬೇಡಿ ಇದಕ್ಕೆ ಕ್ಯಾರ್ಕಸ್ಗೆ, ನಾನ್ ನಿಮ್ಗೆ ಕಾಂಪನ್ಸೇಷನ್ ಕೊಡ್ತೇನೆ, ಆಮೇಲೆ ನಿಮ್ಗೆ ಸರ್ಕಾರದಿಂದ ನಿಮ್ಗೆ ಕಾಂಪನ್ಸೇಷನ್ ಬರುತ್ತೆ ಅಂದ್ಬಿಟ್ಟು ಅವ್ರು ಫಸ್ಟ್ ಮಾಡ್ತಾರೆ.
ಹಾ
ಬೇರೆ ಯಾವ ಎನ್ ಜಿ ಒಗಳು ಮಾಡಲ್ಲ, ಬೇರೆ ದುಡ್ಡು ಮಾಡ್ತಾರೆ ಎನ್ ಜಿ ಒಗಳು. ಬಟ್ ಈ ವ್ಯಕ್ತಿ ಒಬ್ಬರು ಎಲ್ಲಾ ಕಡೆ ಮಾಡ್ತಾರೆ, ನಾಗರಹೊಳೆ ಮಾಡ್ತಾರೆ, ಬಂಡೀಪುರ್ ಮಾಡ್ತಾರೆ, ಬಿ ಆರ್ ಟಿ ಮಾಡ್ತಾರೆ.
ಹ್ಮ್
ಸೊ ಇಂಥ ವ್ಯಕ್ತಿಗಳು ನಮ್ಗೆ ಜಾಸ್ತಿ ಬೇಕು. ಸೊ ಸರ್ಕಾರ ಇಂಥವ್ರಿಗೆ <laughs> ಇದು ಮಾಡ್ಬೇಕು.
ಹ್ಮ್
ಯಾರನ್ನೋ ಕಮಿಟಿ ಕೂತ್ಕೊಂಡು ಡ್ರಾಮಾ ಆಡ್ಕೊಂಡಿದ್ರೆ ಆಗೋದಿಲ್ಲ, ಏನು ಉಳಿಯಲ್ಲ.
ಪ್ರೋತ್ಸಾಹ ಕೊಡ್ಬೇಕು. ಹ್ಮ್ ಹ್ಮ್
ಸೊ ಈಗ ಏನಂದ್ರೆ ಇಮಿಡಿಯೇಟ್ ಆಗಿ ಊರ್ ಜನನ ಕೂರ್ಸಿ ಅವರು ಭರೋಸೆ ಕೊಟ್ಟು ಈ ತರ ಮುಂದಕ್ಕೆ ಆದ್ರೆ ಹೆಂಗಿರ್ಬೇಕು, ಏನ್ ಮಾಡ್ಬೇಕು ಅಂತ ಅದ್ ಮಾಡ್ಬೇಕು. ಊರ್ ಜನ ಧೈರ್ಯ ಕೊಡ್ಬೇಕು. ಕಾಂಪನ್ಸೇಷನ್ ಅಲ್ಲೇ ಹೆಚ್ಚಿ ಮಾಡಿದ್ದಾರೆ, ಕಾಂಪನ್ಸೇಷನ್ ಇಮಿಡಿಯೇಟ್ ಆಗಿ ಕೊಡ್ಬೇಕು.
ಹ್ಮ್ ಹ್ಮ್
ಸೊ ಇದ್ ಮಾಡ್ಬೇಕು. ಮತ್ತೆ ಒಳ್ಳೆ ಒಳ್ಳೆ ಆಫೀಸರು ತರ್ಬೇಕು ಅಂತಂತ ಜಾಗಕ್ಕೆ. ಈಗ tiger ರಿಸರ್ವ್ಗೆ ನಿಮ್ಗೆ ಒಳ್ಳೆ ಆಫೀಸರ್ಗಳು ಬೇಕು, ಯಾರನ್ನೋ ಸುಮ್ನೆ ಆ ಕರ್ಕೊಂಬಂದ್ ಕೂರ್ಸ್ಬಿಡೋದಲ್ಲ.
ಹ್ಮ್
ಅಲ್ಲಿ ಟಾಪ್ ಮ್ಯಾನೇಜ್ಮೆಂಟ್ ಸರಿ ಇದ್ರೆ ಮಿಕ್ಕಿದೆಲ್ಲ ಸರಿ ಹೋಗುತ್ತೆ.
ಹ್ಮ್ ಹ್ಮ್
ನಾವ್ ನೋಡ್ತಾ ಇದ್ದೀವಿ, ಯಾಕೋ ಬೇಕಾಬಿಟ್ಟಿ ಜನನ ಕರ್ಕೊಂಡ್ ಬರ್ತಾರೆ.
ಹ್ಮ್.
ಬೇಡದಿರೋ ಜನಗಳು ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇಲ್ಲ, ವೈಲ್ಡ್ ಲೈಫ್ ಎಕ್ಸ್ಪೀರಿಯನ್ಸ್ ಇರಲ್ಲ, ಅಂತವ್ರನ್ನೆಲ್ಲ ಬಂದು ಕೂರ್ಸ್ಬಿಡ್ತಾರೆ.
Okay sir.
So ಇದು ಹಾಕ್ತಾ ಇರೋದು ನಾವು ಬಂಡೀಪುರ ಒಳಗೆ ಈಗ ನೋಡ್ತಾ ಇದ್ದೀವಿ, ಅಲ್ಲಿ ಆಟಿಟ್ಯೂಡ್ ಪ್ರಾಬ್ಲಮ್ಸ್ ಇದೆ. ಆ ಆಟಿಟ್ಯೂಡ್ ಪ್ರಾಬ್ಲಮ್ಸ್ ಇಂದ ಮೂರ್ ಜನಕ್ಕೆ ಇಷ್ಟನೇ ಆಗ್ತಾ ಇಲ್ಲ.
ಹ್ಮ್
ನಮ್ಮ ರೈತರಿಗಂತೂ ಬಹಳ ಕೋಪ ಇದೆ, ಅವರಿಂದನೇ ಕಾಡು ಉಳ್ತಿರೋದು.
ಹ್ಮ್
ಸೊ ನಾವ್ ಹೇಳೋದು ಯಾವತ್ತೂ ನಾವು ಊರ್ ಜನ, ಕಾಡು ಪಕ್ಕ ಇರೋ ಜನಕ್ಕೆ ನಾವ್ ಚೆನ್ನಾಗ್ ನೋಡ್ಕೋಬೇಕು, ಅವ್ರ ಜೊತೆ ಚೆನ್ನಾಗ್ ಬೆಂಬಲಿಸ್ಬೇಕು, ಕೂತ್ಕೋಬೇಕು.
ಹ್ಮ್
ಅದು ನಡೀತಿಲ್ಲ. ನಾನೊಬ್ಬ ದೊಡ್ಡ ಆಫೀಸರು, ನನಗೆ ಎರಡೂವರೆ ಲಕ್ಷ ಸಂಬಳ ಬರುತ್ತೆ, ನಾನ್ ನಿನ್ನ ಹತ್ರ ಯಾಕೆ ಕೂತ್ಕೊಂಡು? ಇವಾಗ ಕೆಲವರು ರೈತರು ಹೇಳ್ತಾರೆ ನಾಲ್ಕ್ ಅವರ್ ಕಾಯಿಸ್ತಾರಂತ ಒಂದ್ ಮೀಟಿಂಗ್ ಮಾಡಕ್ಕೆ.
ಹಾ
ಬಂದಿದ್ದಾರೆ, ಬಂಡೀಪುರಿಂದ ಬಂದಿದ್ದಾರೆ ಬೆಂಗಳೂರಿಗೆ P C C F head of forest force meet ಮಾಡಕ್ಕೆ ನಾಲ್ಕ್ ಅವರ್ ಕಾಯ್ತಿದ್ದಾರೆ.
ಹ್ಮ್
ಸೊ ಅದೇ ತರ ಇಲ್ಲಿ ಬಂಡೀಪುರ ಒಳಗೂ ಅಷ್ಟೇ, ಒಂದು ಸೀನಿಯರ್ ಆಫೀಸರ್ ನೋಡ್ಬೇಕಂದ್ರೆ ಹಳ್ಳಿ ಜನ ಕಾಯ್ತಾ ಇರ್ಬೇಕು, ರೈತರು ಕಾಯ್ತಾ ಇರ್ಬೇಕು, ಅವ್ರಿಗೂ ಎಷ್ಟ್ ದಿನ ತಾಳ್ಮೆ ಇರುತ್ತೆ.
ಹ್ಮ್
ಸೊ ಇದು ಆಗಿರೋದು ಏನಕ್ಕಂದ್ರೆ ಇದೆಲ್ಲ ಇಶ್ಯೂಸ್ಗಳು ಬಂದ ಆಗಿರೋದು. ಸೊ ಈಗ ಏನ್ ಮಾಡ್ಬೇಕಂದ್ರೆ ಇಮಿಡಿಯೇಟ್ ಆಗಿ ಇದು ನೀವು ಮೆಕ್ಯಾನಿಸಮ್ ನ, ಪ್ರೊಟೆಕ್ಷನ್ ಮೆಕ್ಯಾನಿಸಮ್ ನೋಡಿ, ನೀವು ಒಂದ್ ಎನ್ಕ್ವೈರಿ ಮಾಡಿ, ಪ್ರಾಪರ್ ಎನ್ಕ್ವೈರಿ ಏನಕ್ಕೆ ಆಗ್ತಿದೆ, ಇಲ್ಲಿ ಮಾತ್ರ ಇಲ್ಲ, ಐದ್ ಸತ್ತಿರೋದಿಲ್ಲ, ಎಲ್ಲಾ ಕಡೆನೂ ನೀವು ಎನ್ಕ್ವೈರಿ ಮಾಡಿ, ಯಾರು ಏನ್ ಮಾಡ್ತಿದ್ದಾರೆ, ಕೆಲಸ ಮಾಡ್ತಿದ್ದಾರಾ.
ಹ್ಮ್ ಹ್ಮ್ ಹೌದು. ಹ್ಮ್
ಈಗಿನ ನಮ್ಗ್ ಬರ್ತಾ ಇರೋದು ಏನಂದ್ರೆ, ಈಗಿರೋ ಪ್ರೆಸೆಂಟ್ ಆರೋಪಗಳು ಬೇರೆ ಏನು ಮಜಾ ಮಾಡ್ಕೊಂಡ್ ಕೂತಿದ್ದಾರೆ, ಪ್ರೊಟೆಕ್ಷನ್ ಇಲ್ಲ, ಆ ಆರೋಪ ಇಲ್ಲ ಅಂದ್ರೆ ಇನ್ನೇನಾಗತ್ತೆ, ಅವರೇ ಕೆಲಸ ಮಾಡ್ಬೋದ್ರೆ.
ಹ್ಮ್ ಅದಕ್ಕೆ ಹಾ ಹೌದು.
ಸೊ ಈ ತರ ಸಿಚುವೇಶನ್ಸ್ ಇದೆ.
ಓಕೆ ಸರ್, ಒಂದು ಈಗ ವಿಷಪ್ರಾಶನ ಏನು ಅಲ್ಲಿ ಸಂಬಂಧಪಟ್ಟಂತೆ ಹುಲಿ ದಾಳಿಯಾದ ಸಂದರ್ಭದಲ್ಲಿ ಏನು ಕೆಲವು ಜಾನುವಾರುಗಳಿಗೆ ಈ ರೀತಿ ಆಗಿರ್ಬಹುದು ಅಂತ, ಅದು ಬಿಟ್ಟು ಬೇರೆ ಏನಾದ್ರು ಕೂಡ ಒಂದಷ್ಟು ಸಸ್ಪಿಷಿಯಸ್, ಒಂದಷ್ಟು ಡೌಟ್ಸ್ ಏನಾದ್ರು ಕೂಡ ಸಾಧ್ಯತೆ ಇದೆಯಾ ಸರ್?
ಅಲ್ಲ, ಇಲ್ಲಿ ಡೌಟ್ ಬರಲ್ಲ, straight away it is poisoning ಅನ್ಬೇಕು. ಯಾಕಂದ್ರೆ ಒಟ್ಟಿಗೆ ಇಷ್ಟು ಹುಲಿಗಳು ಸಾಯಲ್ಲ, ಇದು ಪಾಯ್ಸನ್ ಆಗಿದೆ, ಯಾರೋ ನೋಡ್ಕೊಂಡೇ ಮಾಡಿರೋದು.
ಹ್ಮ್ ಹ್ಮ್ Okay okay sir.
So ಅವ್ರಿಗೆ ಗೊತ್ತು. ಮತ್ತೆ ಇನ್ನೊಂದೇನಂದ್ರೆ ಸರ್ಕಾರ, ಒಂದು ನಾವ್ ಹೇಳೋದು ಸರ್ಕಾರಕ್ಕೆ, ಇದು ಒಂದು ಐದು ವರ್ಷದ ಹಿಂದೆನೆ ನಮ್ಮ Ministry of Environment Forest and Climate Change ಈ ಇದನ್ನ ನಮ್ಮ ಎಂ ಎಂ ಎಲ್ಸ್ ನ ಟೈಗರ್ ರಿಸರ್ವ್ ಗೆ ಇದು ಮಾಡಿದ್ರು, ನಾಮಿನೇಟ್ ಮಾಡಿದ್ರು, ಮಾಡ್ಕೊಳ್ಳಿ.
ಹ್ಮ್ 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 ಹೌದು
ಕರ್ನಾಟಕದ ಆರನೇ ಟೈಗರ್ ರಿಸರ್ವ್ ಆಗಿರೋದು. ಈಗ ನಮ್ದು ಇದೆ ಹಂಚಿ ಹಂಚಿ ಟೈಗರ್ ರಿಸರ್ವ್ ಇದೆ, ಕಾಳಿ ಟೈಗರ್ ರಿಸರ್ವ್, ಮತ್ತೆ Bhadra tiger reserve, B R T, Madhu ಆಮೇಲೆ ಬಂಡೀಪುರ ಅಂಡ್ ನಾಗರಹೊಳೆ ಇದೆ.
ಹೌದು.
ಇದು ಆರನೇದಾಗ್ಬೋದಾಯ್ತು. ಬಟ್ ಇದನ್ನ ಇವ್ರ ಪೊಲಿಟಿಕಲ್ ಗೇಮ್ಸ್ಗೆ ವೋಟ್ ಬ್ಯಾಂಕ್ ಗೋಸ್ಕರ ಇವ್ರುಗಳು ಒಪ್ಕೊಳ್ಳಿಲ್ಲ.
ಹ್ಮ್
ಲಾಸ್ಟ್ ಟೈಮ್ ನನ್ಗೆ ಗೊತ್ತು, ಬೊಮ್ಮಾಯಿಗೆ ನಾವ್ ಎಷ್ಟೋ ಬರ್ದ್ವಿ, ದಯವಿಟ್ಟು ಮಾಡಿ ಮಾಡಿ ಅಂದ್ಬಿಟ್ಟು, former chief minister. But V Somanna ಅವರು ಅವರು ಚಾಮರಾಜನಗರ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾಗ ಅವರು ಒಪ್ಕೊಳ್ಳಿಲ್ಲ, ಬಿಡ್ಲಿಲ್ಲ. ಸೊ ಇದು ಮೆಕ್ಯಾನಿಸಮ್ ನ ನಾವು ಇದು ಟೈಗರ್ ರಿಸರ್ವ್ ಹಾಗಿದ್ರೆ ನಮಗೆ ಸೆಂಟ್ರಲ್ ಗವರ್ಮೆಂಟ್ ಇಂದ ದುಡ್ಡು ಬಂದಿರೋದು, ಸೊ ಪ್ರೊಟೆಕ್ಷನ್ ಇಂಪ್ರೂವ್ ಆಗಿರೋದು.
ಹ್ಮ್
ಸೊ ಇದನ್ನ ಫಸ್ಟ್ ನೋಡ್ಬೇಕು ಸರ್ಕಾರ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂಡು ಎಸ್ ನಾವು ಇದ್ ಮಾಡ್ಬೇಕು ಅಂದ್ಬಿಟ್ಟು. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ, ಈ ಕ್ಯಾಟಲ್ಸ್ ಬರುತ್ತಲ್ಲ, ಬೇರೆ ಕಡೆ ಕ್ಯಾಟಲ್ ಬರುತ್ತಲ್ಲ, ಇದು ತಮಿಳ್ನಾಡು ಕಡೆಯಿಂದ, ಅದನ್ನ ಸ್ವಲ್ಪ ಇವರು ಕಂಟ್ರೋಲ್ ಮಾಡ್ಬೇಕು.
ಹಾ ಹ್ಮ್ ಓಕೆ
ಇಲ್ದೋರೆ ಅಲ್ಲಿ ಒಂದು ಹುಲಿನೂ ಉಳಿಯಲ್ಲ. ಯಾಕಂದ್ರೆ ಹುಲಿಗೆ ಊಟ ಸಿಕ್ಕೋದು ಜಿಂಕೆಗಳನ್ನ ಬೇಟೆ ಮಾಡ್ತೀವಿ ನಾವು, ಹಂದಿಗಳು ಬೇಟೆ ಮಾಡ್ತೀವಿ, ಕಾಡು ಕೋಣ, ಕಾಡು ಕಾಟಿ ಎಲ್ಲ ಸಾಯಿಸ್ಬಿಟ್ಟು ನಾವು ತಿಂತಾ ಇದೀವಿ. ಅದು ಕೊನೆಗೆ ಏನಾಗತ್ತೆ, ಇಂಥದ್ದು ಹಸುಗಳು ಸಿಕ್ಕಿದಾಗ ಬೇಟೆ ಆಗತ್ತೆ.
ಹೌದು
ಒಂದು ರೈ ಒಬ್ರು ಇದನ್ನ ಇದಾದಾಗ ಅವ್ರ ಕೋಪದಿಂದ ಈ ವಿಷಯ ಹಾಕೇ ಹಾಕ್ತಾರೆ.
ಹೌದು
ಇದೆಲ್ಲ ಸಮಸ್ಯೆಗಳಿದೆ. ನಾವ್ ಏನ್ ಮಾಡ್ತೀವಿ, ನಾನ್ ಬೇಜಾರೇನಂದ್ರೆ ನಮ್ ಫಾರೆಸ್ಟ್ ಆಫೀಸರ್ಸ್ ಇದ್ದಾರೆ, ನಾವ್ ಫೋನ್ ಮಾಡ್ದಾಗೆಲ್ಲ ಮೀಟಿಂಗು ಮೀಟಿಂಗು ಮೀಟಿಂಗ್ ಅಂತಾರೆ.
ಹ್ಮ್
ಹೋದಾಗ್ಲೂ ಮೀಟಿಂಗ್ ಅಂತಾರೆ, ಫೋನ್ ಮಾಡಿದಾಗ ಮೀಟಿಂಗು. ಈಗಿರೋ ಒಬ್ರು A P C C F ಇದ್ದಾರೆ, ಶ್ರೀನಿವಾಸ್ಲು ಅಂದ್ಬಿಟ್ಟು, ಆ ಮನುಷ್ಯ ಫೋನೇ ಎತ್ತಲ್ಲ.
ಹ್ಮ್
ಏನೋ ವಿಷಯಗಳಿದೆ ದಯವಿಟ್ಟು ನೋಡಿ ಅಂದ್ರೆ ಫೋನೇ ಎತ್ತಲ್ಲ ಆ ಮನುಷ್ಯ. ಸೊ ಇವ್ರುಗಳು ನಾ ಹೇಳ್ಬೇಕಂದ್ರೆ ಫಸ್ಟ್ ಇವ್ರುಗಳು ಬರ್ಬೇಕು, ಫೀಲ್ಡ್ ಬರ್ಬೇಕು. ಯಾರು ಫೀಲ್ಡ್ ಬರಲ್ಲ, ಫೀಲ್ಡ್ ಒಳಗೆ ಹೋಗ್ತಾ ಇಲ್ಲ ಸ್ಟಾಫು. ಬೇರೆ ನಮ್ಮ ವಾಚರ್ಗಳು ಹೋಗ್ತಾರೆ. ಅವ್ರನ್ನ ನಾವು ಇದು ಮಾಡಿ ಅವ್ರಿಗೇನು ಸರಿಯಾಗೇ ನೋಡ್ಕೊಳಲ್ಲ ಅಂತವ್ರನ್ನ ಹಿಡಿದು ಅವ್ರಿಗೆ ಚೆನ್ನಾಗಿ ಟ್ರಾಮಟೈಸ್ ಮಾಡಿ ಅವ್ರನ್ನ ಕೆಲ್ಸನ ಕಿತ್ತಾಕ್ಬಿಡ್ತೀನಿ ಎದುರ್ಸೋದು. ಆಮೇಲೆ ಅವ್ರು ಏನಾದ್ರು ಕೆಲ್ಸ ಬಿಟ್ಟು ಹೋದ್ರೆ ಅವ್ರ ಮೇಲೆ ಏನ್ ಆರೋಪ ಮಾಡ್ತಾರೆ, ನಾವು ಇವ್ರನ್ನ ತೆಗ್ದು ಬಿಟ್ಟಿದೀವಿ, ಕದ್ದಾಗಿದ್ದ ಅಂದ್ಬಿಟ್ಟು ಊರ್ ಕಡೆ ಹೋಗೋದೇ ಇಲ್ಲ. ಆ ತರ ಎಲ್ಲ ಮಾಡ್ತಾರೆ ಈ ಜನಗಳು, ಕೆಲವು ಫಾರೆಸ್ಟ್ ಆಫೀಸರ್ಗಳು. ಎಲ್ಲ ದಾಖಲೆಗಳಿದೆ.
ಸರ್, ಈಗ ಈಗ ಅರಣ್ಯ ಸಚಿವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್, ಅಂದ್ರೆ ಪ್ರಾಥಮಿಕ ತನಿಖೆಯಿಂದ ಈಗ ಏನು ವಿಷ ಪ್ರಶ್ನೆ ಬಂದಿದೆ, ಕಮಿಟಿ ಮಾಡಿ ಸಂಪೂರ್ಣ ತನಿಖೆ ಮಾಡಿ ನಾವು ಕ್ರಮ ಕೈಗೊಳ್ತೀವಿ ಅಂತ. ಅಂದ್ರೆ ಕೇವಲ ಇದೇ ರೀತಿ ಹೇಳಿಕೆಯಲ್ಲಿ ಮಾತ್ರ ಹೇಳಿದ್ರೆ ಸಾಲದಿಲ್ಲ, ನೀವು ಹೇಳಿದ ರೀತಿಯಲ್ಲಿ ಸ್ಪಾಟ್ಗೆ ಹೋಗ್ಬೇಕು, ಹಳ್ಳಿಗಳ ಜನರ ವಿಶ್ವಾಸ ತೆಗೆದುಕೊಳ್ಬೇಕು, ಒಂದಷ್ಟು ಕ್ರಮಗಳು ಕೈಗೊಳ್ಬೇಕು, ಇನ್ಎಫಿಷಿಯೆಂಟ್ ಆಫೀಸರ್ಸ್ ನ ಅವರು ವರ್ಗಾವಣೆ ಮಾಡಬೇಕು, ಇವೆಲ್ಲವೂ ಕೂಡ ಮಾಡ್ಬೇಕಾಗುತ್ತಲ್ವಾ ಸರ್?
ಹಂಡ್ರೆಡ್ ಪರ್ಸೆಂಟ್ ಮಾಡ್ಲೇಬೇಕು. It has to start. ಸುಮ್ಮನೆ ನಾವ್ ಒಂದ್ ಕಮಿಟಿ ಮಾಡ್ಬಿಡಿ, ಈಗ ಏನ್ ಮಾಡ್ಬಿಡ್ತಾರೆ ಈ ಕಮಿಟಿ? ಐದು ಹುಲಿ ಸತ್ತಿದ್ದೆ, ಇವ್ರು ಏನ್ ಮಾಡ್ಬಿಡ್ತಾರೆ?
ಹ್ಮ್
ಇವ್ರು ಏನು ರಿಪೋರ್ಟ್ ಕೊಡ್ತಾರೆ, ಹೌದು ಐದು ಹುಲಿ ಸತ್ತಿದೆ ಇದಾಗಿದೆ ಅಂದ್ಬಿಟ್ಟು. ಅದಕ್ಕೆ ಏನ್ ಮಾಡ್ಬೇಕಾದ್ರೆ ಇವ್ರಿಗೆಲ್ಲ ಗೊತ್ತಿರ್ಲಿಲ್ಲ ಮುಂಚೆನೆ, ಈ ಫಾರೆಸ್ಟ್ ಆಫೀಸರ್ಸ್ಗೆ, ಈ ಕಮಿಟಿ ಅವ್ರಿಗೆ. ಅವ್ರು ಇವ್ರಿಗೆಲ್ಲ ಗೊತ್ತಿಲ್ವಾ ಏನ್ ನಡೀತಿದೆ ಅಲ್ಲಿ ಅಂದ್ಬಿಟ್ಟು? ಏನ್ ಮಾಡ್ತಿದ್ರು ಇವ್ರು? ಈಗ ಹೋಗಿ ಏನ್ ರಿಪೋರ್ಟ್ ಕೊಡೋದು ಇವ್ರು? ಏನ್ ರಿಪೋರ್ಟ್ ಕೊಡ್ತಾರೆ ಇವ್ರು? ಏನೋ ಹುಲಿಗಳ ಆಚೆ ಬಂದ್ಬಿಡ್ತಿರ್ಗ ಲೈಫ್ ಬಂದ್ಬಿಡತ್ತಾ? ಇಷ್ಟ ತನಕ ಹೆಂಗ್ ಮಾಡಕ್ ಬಿಟ್ರು? ಯಾಕೆ ಸ್ವಲ್ಪ ಆ ಡಿ ಸಿ ಎಫ್ ಗೊತ್ತಿತ್ತು ಇವ್ರಿಗೆ, ಇಂತ ಡಿ ಸಿ ಎಫ್ ಇದ್ದಾರೆ ಅಂದ್ಬಿಟ್ಟು. ಅವ್ರಿಗೆ ಸ್ವಲ್ಪ ಕಾಶಿಯಸ್ ಆಗಿ ಇಟ್ಕೊಂಡು ಕೆಲಸ ಮಾಡಿ ಫೀಲ್ಡ್ ಹೋಗಿ ಅಂತ ಹೇಳ್ಬೇಕಾಯ್ತು. ಈಗ ಹೋಗ್ಬಿಟ್ಟು ಒಂದ್ ರಿಪೋರ್ಟ್ ಕೊಟ್ಬಿಟ್ಟು ಸರ್ಕಾರ ಸುಮ್ನೆ ಡ್ರಾಮಾ ಆಡ್ಕೊಂಡ್ ಕೂತ್ರೆ ನಡೆಯೋದಿಲ್ಲ.
ನಾವ್ ಹೇಳ್ತೀವಿ Eshwar Khandre good man, but effective ಆಗ್ತಾ ಇಲ್ಲ. ಅವ್ರು ಏನೇ ಅಂದ್ರು ಇಂಟೆನ್ಷನ್ಸ್ are good, but ಮಾಡೋದಂತೂ ನಡೀತಾನೆ ಇದೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳಗೆ. ಸೊ ನಾವ್ ಹೇಳೋದು, ನೀವು ಒಳ್ಳೆ ಜನಗಳು ಕರ್ಕೊಂಬನ್ನಿ, ಎಕ್ಸ್ಪೀರಿಯನ್ಸ್ಡ್ ಆನೆಸ್ಟ್ ಅಡ್ಮಿನಿಸ್ಟ್ರೇಟರ್ಸ್. ಅವ್ರು ಹೇಗೆ ಜನ ಜೊತೆ ಚೆನ್ನಾಗಿರ್ಬೇಕು, ಸ್ಟಾಫ್ ಜೊತೆ ಚೆನ್ನಾಗಿರ್ಬೇಕು, ಊರ್ ಜನ ಜೊತೆ ಚೆನ್ನಾಗಿರ್ಬೇಕು, ಆನ್ ಫೀಲ್ಡ್ ಹೋಗೋರ್ನ ಕರ್ಕೊಂಬನ್ನಿ. ಸುಮ್ನೆ ಯಾರನ್ನೋ ಕರ್ಕೊಂಬಂದ್ ಕೂರ್ಸ್ಬಿಟ್ಟು, ಈ ನಾವ್ ಬಂಡೀಪುರ್ ಅಂತೂ ನೋಡ್ತಾನೆ ಇದೀವಿ ಹದಿನೈದು ವರ್ಷದಿಂದ, ಬರೋರೆಲ್ಲ ಒಬ್ಬರು ಬಿಟ್ಟು ಇನ್ನೊಬ್ಬ ಇದು ಡ್ರಾಮಾ ಲೂಟ್ ಮಾಡಕ್ ಬರ್ತಾರೆ. ಒಬ್ರೇ ಒಳ್ಳೆ ಆಫೀಸರ್ ಬಂದಿದೆ ಅಂದ್ರೆ ಬಾಲ್ಚಂದ್ರ ಅಂದ್ಬಿಟ್ಟು ಒಂದ್ ಒಂಬತ್ ತಿಂಗಳಿದ್ರು ಆ ಟೂ ತೌಸಂಡ್ ನೈನ್ಟೀನ್ ಬೆಂಕಿ ಆಗಿದ್ಮೇಲೆ. ಅದ್ ನೋಡಿದ್ರೆ ಒಬ್ಬೊಬ್ರು ನೀವ್ ನೋಡ್ತಿದ್ರೆ ಎಲ್ಲ ಒಬ್ಬೊಬ್ರು ಒಂದೊಂಥರ ವಿಚಿತ್ರ. ಕೆಲವ್ರು ಲೂಟ್ ಮಾಡ್ತಾರೆ, ಸ್ವಲ್ಪ ಡ್ರಾಮಾ ಆಡ್ಕೊಂಡ್ ಕೂತಿರ್ತಾರೆ. ಕಾಡು ಏನಾಗ್ತಿದೆ, ಇವ್ರದೆಲ್ಲ ಮೀಟಿಂಗ್ ಹೇಳಿದ್ನಲ್ಲ, ಇವ್ರು ಕೂತ್ಕೊಂಡು ಭಜನೆ ಮಾಡ್ತಾರೆ, ಮೀಟಿಂಗ್ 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 ಅಂತಾರೆ. ಇಷ್ಟೆಲ್ಲ ಮೀಟಿಂಗ್ ಆಗಿದ್ಮೇಲೆ ಯಾಕ್ರಿ ನಮ್ ಕಾಡ್ ಹಿಂಗಿದೆ, ಯಾಕ್ರಿ ನಮ್ ವನ್ಯಜೀವಿ ಈ ತರ ತೊಂದ್ರೆ ಇದೆ?
ಹ್ಮ್ ನಿಜ.
ಮತ್ತೆ ನಮ್ಮ ಇವ್ರು ಇದ್ದಾರಲ್ಲ ವಾಚರ್ಗಳಿಗೆ, ಮೂವತ್ ಮೂವತ್ತೊಂದ್ ದಿವಸ ಕೆಲಸ ಮಾಡಿದ್ರೆ ಇಪ್ಪತ್ತಾರು ದಿವಸ ಕೆಲ್ಸ ಸಂಬಳ ಕೊಡ್ತಾರೆ. ಅವ್ರಿಗೆ ಉಳ್ಕೊಳಕ್ ಜಾಗ ಒಳಗೆ ಯಾವ್ದು ಇಲ್ಲ ಅವ್ರಿಗೆ. ಅವ್ರು ನೀರ್ ಉರಿಯ ಸುರಿಯತ್ತೆ ಮಳೆಗಾಲದವ್ರಿಗೆ, ಅವ್ರ ಪ್ರೊಟೆಕ್ಷನ್ ಇಲ್ಲ. ಅವ್ರ ಊಟದೊಳಗು ರೇಷನ್ ಒಳಗೂ ಕಡಿಮೆ ಮಾಡ್ಕೊಡ್ತಾರೆ. ಇವ್ರಿಗೆಲ್ಲ ಇದೆಲ್ಲ ಗೊತ್ತಿಲ್ವಾ? ಏನೋ ಭಜನೆ ಮಾಡ್ತಾರೆ, ಮೀಟಿಂಗು ಮೀಟಿಂಗು ಮೀಟಿಂಗ್. ಅವ್ರು ಏನ್ರಿ ಮೀಟಿಂಗು? ನಿಮ್ ಮೀಟಿಂಗ್ ಮಾಡಿ ಏನ್ ಇಂಪ್ರೂವ್ ಆಗಿದೆ ನಮ್ ಫಾರೆಸ್ಟ್? ನಮ್ ಸ್ಟಾಫಿಗೆ ಏನ್ ಮಾಡ್ಕೊಟ್ಟಿದ್ದೀರಿ ನೀವು ಇಷ್ಟೆಲ್ಲ ಮೀಟಿಂಗ್ ಮಾಡ್ಬಿಟ್ಟು? ನಂಗೆ ಅರ್ಥನೇ ಆಗಲ್ಲ. ಜಸ್ಟ್ ನನ್ ಫ್ರಸ್ಟ್ರೇಷನ್ ಆಗಿ ಹೇಳ್ತಾ ಇರೋದು, ಯಾಕಂದ್ರೆ ನನ್ಗೆ ಇನ್ನ ಇನ್ನ ಇನ್ನರೆಲ್ಲ ಗೊತ್ತು ನನಗೆ ವಿಷಯಗಳು. ಏನ್ ಮೀಟಿಂಗ್ ಮಾಡಿದ್ರೆ ಏನಾದ್ರು ಇಂಪ್ರೂವ್ ಆಗ್ಬೇಕಲ್ಲ. ಈಗ ನಿಮ್ಮ ಆಫೀಸಲ್ಲಿ ಏನಾದ್ರು ಮೀಟಿಂಗ್ ಆಡಿ ನಿಮ್ ಎಡಿಟರ್ ಹೇಳಿದ್ರೆ ಅದಕ್ಕೊಂದು ಬರತ್ತೆ ದಾರಿ, ಹೌದು ಹಿಂಗ್ ಮಾಡ್ಬೇಕಾಯ್ತು, ಹಿಂಗ್ ಮಾಡ್ಬೇಕು ಅಂದ್ಬಿಟ್ಟು.
ಒಂದ್ ರಿಸಲ್ಟ್ ರಿಸಲ್ಟ್ ಬರ್ಬೇಕಲ್ವಾ?
ಇದ್ರೊಳಗೆ ಯಾಕೆ ಬರ್ತಾ ಇಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳಗೆ? ಬೇಸರ ಇವ್ರ ಬಗ್ಗೆ ಎಲ್ಲ ಮಾತಾಡಕ್ಕೆ. ಸಿ, ನಾವೆಲ್ಲ ಗೌರವವಾಗಿ ನಾವು karnataka forest ಡಿಪಾರ್ಟ್ಮೆಂಟ್ ಅಂತೀವಿ. ಈಗ ಹೇಗಾಗತ್ತಂದ್ರೆ ಜನ ಮಾತಾಡೋದು, ಈ ಫಾರೆಸ್ಟ್ ಆಫೀಸರ್ ಎಲ್ಲ ಬರೋದ್ ಬೇರೆ ಪ್ರಶ್ನೆಗೆ, ಕಾಡ್ ಬಗ್ಗೆ ಅವ್ರ ಕಾಳಜಿನೇ ಇಲ್ಲ, ಅವ್ರಿಗೆ ಇಂಟ್ರೆಸ್ಟೇ ಇಲ್ಲ, ಅವ್ರು ಬರೋದೇ ಬೇರೆ ಕಾರಣಕ್ಕೆ, ಅವ್ರು ಬರೋ ದುಡ್ಡು ಮಾಡಕ್ ಬರ್ತಾರೆ. ಈಗ ಇದು karnataka forest ಡಿಪಾರ್ಟ್ಮೆಂಟ್ ಅಲ್ಲ, ಇದು ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬಿಟ್ಟು ಲೆಕ್ಕಾಚಾರ ಬಂದ್ಬಿಟ್ಟಿದೆ. ಯಾಕಂದ್ರೆ ನಾನು ಬಹಳ ವರ್ಷಗಳಿಂದ ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜೊತೆ ಬಂದಿದ್ದೀನಿ, ಬೆಳ್ಕೊಂಡ್ ಬಂದಿದ್ದೀನಿ. ನಾನು ಎಂತೆಂತ ಆಫೀಸರ್ಗಳು ನೋಡಿದ್ದೀನಿ, ಅವ್ರಿಗೆಲ್ಲ ಸ್ವಲ್ಪ ಆದ್ರೂ ಇದಿತ್ತು, ಏನು ಮಾಡ್ಬೇಕು, ತೊಂದ್ರೆ ಇದ್ರೆ ಹೇಗೆ ಅಡ್ರೆಸ್ ಮಾಡ್ಬೇಕು ಅಂದ್ಬಿಟ್ಟು. ಈಗ ಇರೋರು ಯಾರಿಗೂ ಆತರ ಇಲ್ವಲ್ವಾ? ಇದಾರೆ ಕೆಲವ್ರು ಒಳ್ಳೆ ಆಫೀಸರ್ಗಳಿದ್ದಾರೆ, ಅವ್ರನ್ನ ದೂರ ಇಟ್ಟಿದ್ದಾರೆ ಇವ್ರುಗಳು. ಸರ್ಕಾರಕ್ಕೆ ನಾವ್ ಹೇಳೋದು, ನೀವು ಸೀರಿಯಸ್ ಆಗಿ ನಮ್ಮ ಎಕೋಸಿಸ್ಟಮ್ ಉಳಿಸ್ಬೇಕಂದ್ರೆ, ನಮ್ಮ ಬಯೋಡೈವರ್ಸಿಟಿ ಉಳಿಸ್ಬೇಕಂದ್ರೆ, ನೀವು ಒಳ್ಳೆ ಜನನ ಕರ್ಕೊಂಡ್ಬಂದು ಒಳ್ಳೆ ಇಂಥ ಜಾಗ ಕೂರ್ಸಿ ಎಕ್ಸಿಕ್ಯೂಟಿವ್ ರೋಲ್ಸ್ ಒಳಗೆ. ಸುಮ್ನೆ ಯಾರಿಗೋ ಕೊಟ್ಬಿಡ್ತಾರೆ, ಯಾರೋ ಮಿನಿಟ್ಸ್ ಕೊಟ್ಬಿಡ್ತಾರೆ ಅಂತ ಕರ್ಕೊಂಡ್ಬಂದ್ರೆ ಈ ಕತೆ ನಡೀತಾನೆ ಇರುತ್ತೆ. ಈಗ ಐದು ಹುಲಿ ಸತ್ಬಿಡ್ತಂದ್ಬಿಟ್ಟು ಈಗ ಎಲ್ಲ ಎತ್ಬಿಟ್ಟು ಡಾನ್ಸ್ ಆಡ್ತಿದೀವಿ, ಕೂಗಾಡ್ತಿದೀವಿ. ನೆಕ್ಸ್ಟ್ ಏನ್ ಮಾಡ್ತೀವಿ? ಇದೇ ಕತೆನೆ.
What has improved? ನಾನ್ ಕೇಳೋದು, ಇಷ್ಟೆಲ್ಲ ಮೀಟಿಂಗ್ ನಡೆಯುತ್ತಲ್ಲ, ಇಷ್ಟೆಲ್ಲ ಎನ್ಕ್ವೈರಿ ಆಗಿದೆಯಲ್ಲ, ಏನ್ ಬಂದಿದೆ ಇದರಿಂದ? ಎಫೆಕ್ಟಿವ್ ಆಗಿದ್ಯಾ? ಇಲ್ಲ. ತೋರ್ಸ್ಲಿ ಒಂದ್ ಎರಡ್ ಕಡೆ ಇವರು ಎಫೆಕ್ಟಿವ್ ಆಗಿ ಆಗಿರೋದು, ಎನ್ಕ್ವೈರಿ ಆಗಿ ಏನ್ ಆಕ್ಷನ್ ತಗೋತಿದ್ದಾರೆ ಅಂದ್ಬಿಟ್ಟು. ಸುಮ್ಮನೆ ಇದು enquiry will do an enquiry, enquiry ಆಗಿದ್ರೆ ರಿಪೋರ್ಟ್ ಕೊಡ್ರಿ. ಈಗ ಟೈಗರ್ ಕ್ಲಾಕ್ ಇದು ಬಂತು ನಮ್ ಬೆಂಗಳೂರೊಳಗೆ, ಹಿಡಿದ್ರು ಒಂದಷ್ಟು ಜನಕ್ಕೆ. ಅದ್ ಏನಾಯ್ತದು ಟೈಗರ್ ಕ್ಲಾದು?
ಹೌದು,
ಏನಾಯ್ತು ಯಾರಿಗೂ ಗೊತ್ತಿಲ್ಲ. ಕೇಳ್ತಾ ಇದೀವಿ, ಕೊಡ್ರಿ ಮಾಹಿತಿ ಅಂದ್ರೆ ಕೊಡೋದಿಲ್ಲ. ಏನ್ ಎನ್ಕ್ವೈರಿ ಆಗಿದೆ, ಎನ್ಕ್ವೈರಿ ರಿಪೋರ್ಟ್ ಎಲ್ಲಿದೆ? ಸೊ ಆನೆ ಸತ್ತಾಗ ಅರ್ಜುನ ಸತ್ತೋಯ್ತು, ಅರ್ಜುನನ ಮರ್ಡರ್ ಮಾಡ್ಬಿಟ್ರು ಇವ್ರು. ಅದ್ರದ್ ರಿಪೋರ್ಟ್ ಕೊಡ್ರಿ ಅಂದ್ರೆ ಇನ್ನ ರಿಪೋರ್ಟ್ ಕೊಡ್ತಿಲ್ಲ. ಐದ್ ಜನ ಕಮಿಟಿ ಮಾಡಿದ್ರು, ಹೋದ್ರು ಹಾಸನ್ಗೆ ಹೋಗಿ ಎನ್ಕ್ವೈರಿ ಮಾಡಿದ್ರು, ಜನಕ್ಕೆಲ್ಲ ಮಾತಾಡಿದ್ರು. ಎಲ್ರಿ ಇದೆ ಎನ್ಕ್ವೈರಿ ರಿಪೋರ್ಟ್, ಕೊಡ್ರಿ ಜನಕ್ಕೆ. ಏನ್ ನೀವು ಇದು ಫೈಲ್ ಇಟ್ಕೊಂಡು ಕೂತ್ಕೋಬೇಕಾ ಅದ್ರ ಮೇಲೆ ಬಿಸಿ ಮಾಡಕ್ಕೆ? ಎನ್ಕ್ವೈರಿ ರಿಪೋರ್ಟ್ ಕೊಡಿ ಪಬ್ಲಿಕ್ ಗೆ. ಆನೆ ಸತ್ತಿದೆಯಲ್ಲ, ಅರ್ಜುನ ಸಾಯಿಸ್ತ್ರಲ್ಲ, ಅದ್ ರಿಪೋರ್ಟ್ ಕೊಡ್ಲಿ. ಸುಮ್ನೆ ಎನ್ಕ್ವೈರಿ ಎನ್ಕ್ವೈರಿ ಅನ್ನೋದು ಇದೇ ಕತೆ ಆಗ್ಬಿಟ್ಟಿದೆ ನಮ್ಗಂತೂ. ಹೇಳ್ಬೇಕಂದ್ರೆ we are interested in saving forest, ವನ್ಯಜೀವಿ, ಬಯೋಡೈವರ್ಸಿಟಿ, ಫ್ಯೂಚರ್ ಜನರೇಷನ್ಸ್ ಏನೋ ಬಿಟ್ಟು ಹೋಗ್ಬೇಕಂದ್ರೆ ನಾವು ಒಂದ್ ಎರಡು ಪೈಸಾ ಕೆಲಸ ಮಾಡ್ತಿದ್ವಿ. ಈ ತರ ಎಲ್ಲ ನೋಡಿದ್ರೆ, ಡ್ರಾಮಾಗಳು ನೋಡಿದ್ರೆ, ಈಗ ಎಷ್ಟ್ ದಿನ ಡ್ರಾಮಾಗಳು ನಡೆಯುತ್ತೆ? There has to be a change. ಆಮೇಲೆ ನಾನ್ ಭಯದ್ ಯಾರಿಗೂ ಇಲ್ಲ, ಇವ್ರಿಗೆಲ್ಲ ಮಾಡ್ಬೇಕಂದ್ರೆ ಜನ ಸೇರ್ಬೇಕು.
ಹಾ,
ನಾವು ಸೇರಿಲ್ಲ, ನಾವು ಬಾಯಿ ಮುಚ್ಕೊಂಡ್ ಕೂತಿದ್ದೀವಿ, ಎದ್ದು ಮಾತಾಡ್ಬೇಕು.
ಪಬ್ಲಿಕ್ ವಾಯ್ಸ್ ಬರ್ಬೇಕು, ಪಬ್ಲಿಕ್ ವಾಯ್ಸ್ ಬರ್ಬೇಕು.
ಹೌದು, ಪಬ್ಲಿಕ್ ಏನ್ ಮಾಡ್ತಿದ್ದಾರೆ? ಪಬ್ಲಿಕ್ ಸರಿ ಇದ್ರೆ ಇವ್ರನ್ನೆಲ್ಲ ತಿದ್ದುಪಡಿ ಮಾಡ್ಬೋದು. ಈಗ ಫಾರೆಸ್ಟ್ ಆಫೀಸರ್ಸ್ ಹೆಂಗಾಗ್ಬಿಟ್ಟಿದ್ದಾರೆ ಅಂದ್ರೆ, ಏ ಅವ್ರ ಏನಾರು ಹೇಳ್ಕೊಳ್ರಿ, ಏನಾರು ಬರ್ಕೊಳ್ರಿ, ನಾವ್ ಮಾಡೋದ್ ಮಾಡ್ತೀವಿ ಅಂತ ಆಟಿಟ್ಯೂಡ್ ಇದೆ ಅವ್ರಿಗೆ. ಬೊಗಳ್ತಾರ ಮೀಡಿಯಾ, ಬೊಗಳ್ಲಿ ಬೊಗಳ್ಲಿ ಬಿಡಿ, ಯಾರು ಏನ್ ಮಾಡಕ್ಕಾಗಲ್ಲ ನಮ್ಗೆ ಅಂದ್ಬಿಟ್ಟು ಈ ಆಟಿಟ್ಯೂಡ್ ಬಂದಿದೆ ಅವ್ರಿಗೆ. Bad publicity is good publicity ಅಂತ ತಿಳ್ಕೊಂಡ್ಬಿಟ್ಟಿದಾರೆ ಅವ್ರು. ನಮ್ಮ ಕಾಡ್ರಿ, ನಮ್ಮ ವನ್ಯಜೀವಿ, ಇದು ನಮ್ಮ ಬಯೋಡೈವರ್ಸಿಟಿ ಉಳಿಸ್ಬೇಕು. ನಿಮ್ಗೆಲ್ಲ ದುಡ್ಡು ಕೊಟ್ಟಿರೋ ಸಂಬಳ ಕೊಡ್ತಾ ಇರೋದು ಎರಡೂವರೆ ಲಕ್ಷಕ್ಕಿಂತ ಜಾಸ್ತಿ ಬರ್ತದೆ ದೊಡ್ಡ ದೊಡ್ಡ ಆಫೀಸರ್ಸ್ಗೆ. ನಿಮ್ ಜವಾಬ್ದಾರಿ ಇದೆ. ನೀವು ಬೇರೆ ಕೂತ್ಕೊಂಡು ಮೀಟಿಂಗ್ ಮಾಡ್ಕೊಂಡು ಟೀ ಕಾಫಿ ಕುಡ್ಕೊಂಡು ಕೂತ್ಕೊಂಡ್ರೆ ನಡೆಯಲ್ಲ. ಆನ್ ಫೀಲ್ಡ್ ಬನ್ನಿ. ಲಾಸ್ಟ್ ಟೈಮ್ ಬೊಮ್ಮಾಯಿ ಅವರು ಸರಿಯಾಗಿ ಹೇಳಿದ್ರು, ರೀ ಬನ್ರಿ ನೀವೆಲ್ಲ ಫೀಲ್ಡ್ ಬನ್ನಿ ಅಂದ್ಬಿಟ್ಟು ಅವ್ರು ಒಂದು ಕೊಟ್ಟಿದ್ರು, ಬಸವರಾಜ್ ಬೊಮ್ಮಾಯಿ ಅವರು. ಎಲ್ಲ ಬನ್ನಿ ಫೀಲ್ಡ್ಗೆ, ಸೀನಿಯರ್ ಆಫೀಸರ್ ಅಲ್ಲಿ ಇಳೀರಿ ಅಂದ್ರು. ಬೇರೆ ಆಫೀಸಲ್ಲಿ ಕೂತ್ಕೊಂಡು ಬೆಂಗಳೂರು ಭಜನೆ ಮಾಡ್ಬೇಡಿ ಅಂತ ಹೇಳಿದ್ರು ಅವ್ರು. ಏನ್ರಿ ಆಗಿದೆ?
ವೆರಿ ಡಿಸಪಾಯಿಂಟಿಂಗ್. ಇದು ಏನೋ ನಾವುಗಳು ಸುಮ್ನೆ ಇದ್ದೀವಲ್ಲ ಜನಗಳು, ಜನ ಕೇಳಿದ್ರೆ ಉತ್ತರ ಬರ್ಬೇಕು. ಬಟ್ ಈ ಆಟಿಟ್ಯೂಡ್ ಚೇಂಜ್ ಮಾಡ್ಬೇಕಂದ್ರೆ ಜನ ನಿಂತ್ಕೋಬೇಕು. ಈಗ ಮಿನಿಸ್ಟರ್ ಕೇರ್ ಮಾಡ್ತಿಲ್ಲ, ಹೇಳ್ಬೇಕಂದ್ರೆ ನಿಜ ಹೇಳ್ಬೇಕಂದ್ರೆ ಫಾರೆಸ್ಟ್ ಮಿನಿಸ್ಟರ್ಗೆ ಇವರಿಗೆ ಕೇರ್ ಮಾಡ್ತಿಲ್ಲ ನಮ್ಮ ಇವ್ರು ಸೀನಿಯರ್ ಆಫೀಸರ್ಗಳು.
ಸರ್, ಹಾ
ಏನ್ ಮಾಡ್ತಾರೆ ಮಾಡ್ಕೊಳ್ಳಿ, ನಾನೊಂದು ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ನನ್ಗೇನು ಏನು ಮಾಡಕ್ಕಾಗಲ್ಲ, ನಾ ಮಾಡಿದ್ದೆ ಮಾಡಿದ್ದು. ಇದೆಲ್ಲ ಆಟಿಟ್ಯೂಡ್ ಚೇಂಜ್ ಆಗ್ಬೇಕು. ಮುಂಚೆ ತರ ಆಫೀಸರ್ಸ್ ಇದ್ರಲ್ಲ, ಈ ಎಷ್ಟು ಇದಾಗಿ ಕೆಲಸ ಮಾಡೋರು ಅಂದ್ರೆ in the interest of society ಮಾಡೋರು. ಅವ್ರಿಗೆ ಒಂದು ಇದಿತ್ತು, ಪ್ರೀತಿ ಇತ್ತು, ಕಾಡನ್ನ ಉಳಿಸ್ಬೇಕು, ಒಂದು ವನ್ಯಜೀವಿ ಉಳಿಸ್ಬೇಕು, ಬಯೋಡೈವರ್ಸಿಟಿ ಉಳಿಸ್ಬೇಕು, ನಾವು ಏನಾದ್ರು ಕೊಡು ಮಾಡ್ಬೇಕು ಅಂತ ಬಂದಿದ್ರು. ಈಗ ಬಂದವರೆಲ್ಲ ಬೇರೆ ನಾಟಕ ಪಾರ್ಟಿಗಳೇ ಆಗ್ಬಿಟ್ಟವ್ರೆ. ನಾನು ಹೇಳ್ತೀನಿ, ಧೈರ್ಯ ಹೇಳ್ತೀನಿ, ಯಾವತ್ತಾರು ಅವ್ರ ಎದುರಿಗೆ ಬರ್ಲಿ ಹಂಗೆ ಹೇಳ್ತೀನಿ ಅವ್ರಿಗೆ. ಇವತ್ತೊಬ್ಬರು ನನಗೆ ಧಮಕಿ ಹಾಕ್ತಾರೆ, ನಾನೇನೋ ಬರ್ದಿದ್ದೆ, ಮಾತಾಡಿದ್ದೆ, ಇವ್ರು ಮಾಡ್ತಿರೋದು ಸರಿ ಇಲ್ಲ ಅಂದಿದ್ಗೆ ನಿನ್ನ ನೋಡ್ಕೋತೀನಿ ಅಂತಾರೆ.
ಹ್ಮ್ ಹ್ಮ್
ಆ ತರ ಬಂದ್ಬಿಟ್ಟಿದ್ದಾರೆ ಆಫೀಸರ್ಗಳು. ಒಬ್ರು ಪ್ರಭಾಕರ್ ಅಂದ್ಬಿಟ್ಟು field director of Bandipur tiger reserve, ಅವ್ರು ಮಾಡ್ತಿರೋದು ಸರಿ ಇಲ್ಲ ಅಂತ ಹೇಳಿದ್ಗೆ ನಿನ್ಗೆ ನೋಡ್ಕೋತೀನಿ ಅಂದ್ಬಿಟ್ಟು ಆ ಲೆವೆಲ್ ಬಂದ್ಬಿಟ್ಟಿದ್ದಾರೆ ನಮ್ಮ ಆಫೀಸರ್ಗಳು. ಸರ್ಕಾರ ಏನ್ ಮಾಡ್ತಿದೆ? ಇಂಥವ್ರನ್ನೆಲ್ಲ ಬೆಳೆಸ್ಕೊಂಡು ಇವ್ರ ಆಟ ಆಡ್ಕೊಂಡು ಆಡ್ಕೊಂಡಿದ್ದಾರೆ. ಲೂಟಲ್ಲಿ ದುಡ್ಡು ಎಲ್ಲಿ ಹೋಗ್ತಿದೆ ಕೇಳ್ಬೇಕು, ಸರ್ಕಾರ ಎನ್ಕ್ವೈರಿಗಳು ಮಾಡ್ಲಿ.
ಸರಿ ಸರ್, ಈಗ ಈ ರೀತಿ ಸಂರಕ್ಷಣೆಗೆ ಒಂದಷ್ಟು ಏನಂದ್ರೆ ಕೋಟಿಗಟ್ಟಲೆ ಹಣ ಕೂಡ ರಿಲೀಸ್ ಆಗುತ್ತೆ, ಆ ಸಂಬಂಧಪಟ್ಟಂತೆ ಏನಾಗ್ತಾ ಇದೆ, ಏನ್ ಕ್ರಮ ಕೈಗೊಂಡಿದೆ, ಇಲ್ಲಿವರೆಗೂ ಕೂಡ ಎಲ್ಲೂ ಕೂಡ ಅದು ಏನಂತ ಲೆಕ್ಕ ಇಲ್ಲ, ಮತ್ತೊಂದ್ ಕಡೆ ಅದೊಂದು ಟ್ರಾನ್ಸ್ಪರೆನ್ಸಿ ಇಲ್ಲ, ಏನಿಲ್ಲ ಅಲ್ವಾ ಸರ್ ಅದು?
ಹೌದು, ಹಂಡ್ರೆಡ್ ಪರ್ಸೆಂಟ್. ಮೂವತ್ತು ಕೋಟಿ I P O ಹಾಕ್ತಾರೆ ಟೈಗರ್ ರಿಸರ್ವ್ಗೆ, ಬಂಡೀಪುರ್ಗೆ.
ಹ್ಮ್
ಎಲ್ಲಿಗೆ ಹೋಗ್ತಿದೆ ದುಡ್ಡು ಕೇಳಿ. ಆ ದುಡ್ಡು ಹೋಗಿದ್ರೆ ನಮ್ಮ ಸಿಬ್ಬಂದಿ ಇದ್ದಾರಲ್ಲ, ನಮ್ಮ ವಾಚರ್ಗಳಿಗೆ, ಅವ್ರಿಗೆ ಉಳ್ಕೊಳಕ್ಕಾದ್ರೂ ಜಾಗ ಕೊಟ್ಟಿರೋರು, ನೀರ್ ಕುಡಿಯಕ್ ಕೊಟ್ಟಿರೋರು, ಊಟ ಸರಿಯಾಗಿ ಕೊಟ್ಟಿರೋರು, ಸಂಬಳ ಮೂವತ್ ದಿವಸ ಕೊಟ್ಟಿರೋರು.
ವಾಚರ್ಸ್
ಇಲ್ಲಿ ಬೆಂಗಳೂರು ಕೂತ್ಕೊಂಡು ಇವ್ರು ಒಂದ್ ದಿವಸ ಸಂಬಳ ಬರ್ದು ಸುಮ್ನೆ ಕೂತ್ಕೊಂಡ್ಬಿಡ್ತಾರ? ಭಾನುವಾರ ಕೂತ್ಕೊಂಡು ಎಂಜಾಯ್ ಮಾಡ್ತಾರೆ ಫ್ಯಾಮಿಲಿ ಜೊತೆಗೆ. ಅವರು ಕೆಲಸ ಮಾಡ್ಕೊಂಡು ಮೂವತ್ ದಿವಸ ಮೂವತ್ತೊಂದ್ ದಿವಸ ಮಾಡ್ಕೊಂಡು ಇಪ್ಪತ್ತಾರು ದಿವಸನೇ ಕೆಲ್ಸ ಕೊಡೋ, ಇದು ಸಂಬಳ ಕೊಡೋದು. ಅದನ್ನ ಇವ್ರಿಗೆಲ್ಲ ಈಗ ಗೊತ್ತಿಲ್ವಾ ಇವ್ರಿಗೆ? ಅದನ್ನ ಸರಿಯಾಗಿ ಮಾಡಕ್ ಆಗಲ್ವಾ ಸರ್ಕಾರದ ಜೊತೆ ಕೂತ್ಕೊಂಡು?
ಸರ್, ಇದರ ಜೊತೆಗೆ ಸರ್ ಇದನ್ನು ಹೊರತುಪಡಿಸಿ ಈ ಹುಲಿಗಳು ದಾಳಿ ಮಾಡುವಂಥದ್ದು, ಸೊ ಜಾನುವಾರುಗಳನ್ನ ಹತ್ರ ಬಂದು ತಿನ್ನುವಂಥದ್ದು, ಮನೆಗಳ ಹತ್ರ ಬರುವಂಥದ್ದು, ಇದು ಆಕ್ಚುಲಿ ಏನ್ ಸರ್ ರೀಸನ್ ಅಥವಾ ಬಹಳಷ್ಟು ಚರ್ಚೆ ಆಗಿರೋದು ಕಾರಣ ಏನಂತ ಆಗುತ್ತೆ ಸರ್ ಅದಕ್ಕೆ ಸಂಬಂಧಪಟ್ಟಂತೆ?
ಒಂದು ನಾವ್ ವಿಷಯ ತಿಳ್ಕೊಬೇಕು. ಒಂದ್ ಕಡೆ ನಾವು ಕಾಡ್ನೆಲ್ಲ ಹರಿದಾಕ್ಬಿಟ್ಟಿದೀವಿ, ಫ್ರಾಗ್ಮೆಂಟ್ ಮಾಡಾಕ್ಬಿಟ್ಟಿದೀವಿ.
ಹಾ
ಲೀನಿಯರ್ ಪ್ರಾಜೆಕ್ಟ್, ಹೈಡ್ರೋ ಪ್ರಾಜೆಕ್ಟ್, ಅದು ಇದು ಅನ್ಕೊಂಡ್ ಮಾಡಿದ್ದಾರೆ.
ಹೌದು.
ರಿಸಾರ್ಟ್ ಲಾಬಿ ನಡೆಯುತ್ತೆ, ಮೈನಿಂಗ್ ಲಾಬಿ ನಡೆಯುತ್ತೆ, ಇವರೆಲ್ಲ ಬಂದು ನಾಳ್ ಮಾಡಿ ಬಿಟ್ಬಿಟ್ಟಿದ್ದಾರೆ ಜಾಗಗಳನ್ನ, ಫಾರೆಸ್ಟ್ ನ ಹಿಂದಿ ಮಾಡಾಕ್ಬಿಟ್ಟಿದ್ದಾರೆ. ಎಲಿಫೆಂಟ್ ಕಾರಿಡಾರ್ ಇದ್ದಿದ್ನ ಹಾಳ್ ಮಾಡಿದ್ರು. ಕಾರಿಡಾರ್ ಇದ್ದಾಗ ಬೇರೆ ಪ್ರಾಣಿ, ಎಲಿಫೆಂಟ್ ಕಾರಿಡಾರ್ ಬೇರೆ ಪ್ರಾಣಿಗಳು ಹೋಗೋದು, ಇದ್ ಮಾಡ್ಕೊಂಡು ಒಂದ್ ಕಾಡಿಂದ ಇನ್ನೊಂದ್ ಕಾಡಿಗೆ, ಅದೆಲ್ಲ ಹೋಗ್ಬಿಟ್ಟಿದೆ. ಈಗ ಒಂದೇನಂದ್ರೆ ಪ್ರೊಟೆಕ್ಷನ್ ಇತ್ತು, ಇಂಪ್ರೂವ್ ಆಗಿದೆ, ಪ್ರೊಟೆಕ್ಷನ್ ಇನ್ನ ಇಂಪ್ರೂವ್ ಆಗ್ಬೋದು. ಬಟ್ ಹೇಳೋದಂದ್ರೆ ನಮ್ಮ ಪ್ರೇ ಸ್ಪೀಶೀಸ್ ಇದೆಯಲ್ಲ, ಜಿಂಕೆಗಳಿರ್ಲಿ, ಹಂದಿಗಳಿರ್ಲಿ, ಆ ಕಡವೆ ಇರ್ಲಿ, ಕಾಟಿ ಇರ್ಲಿ, ನಂಬರ್ಸ್ ಜಾಸ್ತಿ ಆಗಿದೆ.
ಹ್ಮ್
ಅದು ಆಗಿರೋದ್ರಿಂದ ಹುಲಿಗಳು ಜಾಸ್ತಿ ನಂಬರ್ಸ್ ಆಗಿದೆ.
ಹ್ಮ್
ಮುಂಚೆ ಎಲ್ಲ ನಾವು ನೋಡ್ಬೇಕಾದ್ರೆ ಉಲ್ಲಾಸ್ಕರ್ ಅಂತವ್ರು ಇದ್ ಮಾಡ್ಬೇಕಾದ್ರೆ, ರಿಸರ್ಚ್ ಮಾಡ್ಬೇಕಾದ್ರೆ ಅವ್ರು ನಮ್ಗೆ ಹೇಳೋರು, ಒಂದೊಂದು ಹುಲಿಗೆ ನಲ್ವತ್ ಸ್ಕ್ವೇರ್ ಕಿಲೋಮೀಟರ್ ಬೇಕು ಅಂದ್ಬಿಟ್ಟು. ಆಮೇಲೆ ಇಪ್ಪತ್ತೈದು ಸ್ಕ್ವೇರ್ ಕಿಲೋಮೀಟರ್ ಅಂದ್ರು, ಇಪ್ಪತ್ತೆರಡು ಸ್ಕ್ವೇರ್ ಮೀಟರ್. ಈಗ ಒಂದು ಎಂಟು ಸ್ಕ್ವೇರ್ ಕಿಲೋಮೀಟರ್ ಒಂದು ಹುಲಿ ಇದೆ, tiger ಇದೆ, ಬಂಡೀಪುರ ಇರ್ಲಿ, ನಾಗರಹೊಳೆ ಇರ್ಲಿ.
ನಲ್ವತ್ ಸಾವಿರದಿಂದ ಎಂಟು ಸಾವಿರ ಬಂದಿದೆ.
ನಂಬರ್ ಎಂಟು ಸ್ಕ್ವೇರ್ ಫೀಟ್ ಗೆ ಸ್ಕ್ವೇರ್ ಕಿಲೋಮೀಟರ್ ಒಂದು tiger ಇದೆ, ಡೆನ್ಸಿಟಿ ಅಷ್ಟಾಗಿದೆ. ಸೊ ಅದಕ್ಕೇನಾಗತ್ತೆ ಅಂದ್ರೆ ಅಲ್ಲಿ tiger tiger ಗಲಾಟೆ ಆಗತ್ತೆ.
ಹಾ ಹಾ
ದೊಡ್ಡ ಗಂಭೀರ ಇರೋ tiger ಚಿಕ್ಕದನ್ನ ಓಡಿಸ್ಬಿಡುತ್ತೆ, ಗಾಯ ಆಗತ್ತೆ. ಗಾಯ ಆದಾಗ ಊರ್ ಕಡೆಗ್ ಬರುತ್ತೆ.
ಹ್ಮ್
ಊರ್ ಕಡೆಗ್ ಬಂದಾಗ ದನ ಹೊಡಿಯಕ್ ಬರುತ್ತೆ. ದನ ಹೊಡಿಯಕ್ ಬಂದು ಮೇಕೆ ಹೊಡಿಯಕ್ ಬಂದಾಗ ಜನ ನುಗ್ತಾರೆ. ಆವಾಗ ಅದ್ರ ಮೇಲೆ ದಾಳಿ ಆಗಿ ಅದು ಅದನ್ನ tiger man eater ಮಾಡ್ಬಿಡ್ತಾರೆ.
ಹ್ಮ್
ಮೊನ್ನೆ ಬಂಡೀಪುರ ಆಗಿದ್ ಕತೆ, ಆ ಮೇಕೆ ಹೊಡ್ಯಕ್ ಹೋಗಿದ್ದು ಹೆಂಗ್ಸ್ ಹೋಗಿ ಮಾಡಿದ್ರೆ ಅವ್ರು ಹೆಂಗಸ್ನ ತಗೊಂಡೋಗಿ ತಿಂದ್ಬಿಟ್ಟಿದೆ.
ಹೌದೌದು. ಹ್ಮ್
ಸೊ ಇದೆಲ್ಲ ಇರ್ಬೇಕಾಗಿದೆ, ಹಿಂಗ್ ಆಗ್ತಾ ಇದೆ. ಆಚೆಗಳ ನಂಬರ್ಸ್ ಜಾಸ್ತಿ ಆಗಿದೆ, tiger ನಂಬರ್ಸ್ ಜಾಸ್ತಿ ಆಗಿದೆ, ನಮ್ಮ ಹ್ಯಾಬಿಟ್ಯಾಟ್ ಶ್ರಿಂಕ್ ಆಗಿದೆ, ಹ್ಯಾಬಿಟ್ಯಾಟ್ ಶ್ರಿಂಕ್ ಆಗಿದೆ, ಹ್ಯಾಬಿಟ್ಯಾಟ್ ನ ಫ್ರಾಗ್ಮೆಂಟ್ ಮಾಡ್ಬಿಟ್ಟಿದ್ವಿ.
ಹ್ಮ್ ಹ್ಮ್
ಸೊ ಎಲ್ಲಿ ಹೋಗುತ್ತೆ? ಊರ್ ಕಡೆ ಬಂದೇ ಬರುತ್ತೆ. ಊರ್ ಕಡೆ ಬಂದಾಗ ಮಾನವ ವನ್ಯಜೀವಿ ಸಂಘರ್ಷ ಜಾಸ್ತಿ ಆಗೇ ಆಗತ್ತೆ. ನಾವು ನೋಡ್ತಾನೆ ಇದೀವಿ, ಐದು ವರ್ಷದಿಂದ ಜಾಸ್ತಿ ಆಗ್ತಾನೆ ಇದೆ. ಇನ್ನ ಹಿಂಗೆ ಬಿಟ್ರೆ ಇನ್ನ ಜಾಸ್ತಿ ಆಗತ್ತೆ.
ಇನ್ನು ದುರ್ಘಟನೆ ನಡೆಯುವಂತ ಸಾಧ್ಯತೆ ಇರುತ್ತೆ ಈ ರೀತಿ ಕ್ರಮ ಕೈಗೊಳ್ಳಿಲ್ಲ ಅಂತಂದ್ರೆ.
ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗತ್ತೆ. ನೋಡ್ತಾ ಇದೀವಲ್ಲ, ಈ escalation of man animal conflict ಎಷ್ಟಾಗಿದೆ ಅಂದ್ರೆ ವಾರಕ್ಕೆ ಒಂದು ಇವೆಂಟ್ ನಡೀತಿದೆ.
ಹೌದು
ಆಮೇಲೆ ಎಷ್ಟು ಆನೆಗಳು ಎಲೆಕ್ಟ್ರಿಕ್ಯೂಷನ್ ಸಾಯ್ತಿದೆ ಗೊತ್ತಾ?
ಹೌದು.
ಮುಂಚೆ ಪೋಚಿಂಗ್ ಅಂತಿದ್ವಿ, ಈಗ ಎಲೆಕ್ಟ್ರಿಕ್ಯೂಷನ್ ಆಗ್ಬಿಟ್ಟಿದೆ. ಆಮೇಲೆ ಇವ್ರಿಗೆಲ್ಲ ಖುಷಿ, ಆನೆ ಸತ್ತ ಕಡಿಮೆ ಆಯ್ತಲ್ಲ, ಅದು ಅವ್ರಿಗೆ ಆಟಿಟ್ಯೂಡ್. ಬೇಜಾರು ಇದ್ರ ಬಗ್ಗೆ ಎಲ್ಲ ಮಾತಾಡಕ್ಕೆ
ಹೌದು, ಅದೇ ಅದೇ ಈ ತರದ ಘಟನೆ ಬಗ್ಗೆ ಚರ್ಚೆನೆ ಮಾಡುವಂತ ಪ್ರಸಂಗ ಬರಬಾರ್ದು, ಅಭಿವೃದ್ಧಿ ಸಂಬಂಧಪಟ್ಟಂತೆ ಮಾಡುವಂತದ್ದು ಬರಬೇಕು.
ಬರ್ಲೇಬಾರ್ದು.
ಸೊ ಈ ರೀತಿ ಆಗ್ತಾ ಇರುವಂತದ್ದು ನೋಡಿ ಸರ್. ಸರ್ಕಾರ ಈಗ್ಲಾದ್ರೂ ಕೂಡ ಆ ಒಂದು ವಾರ್ ಫುಟ್ ಅಲ್ಲಿ ಒಂದಷ್ಟು ನೀವು ಒಂದಷ್ಟು ನೀವು ಕೊಟ್ಟಿರುವಂತ ಸಲಹೆಗಳಿರ್ಬೋದು, ಅದನ್ನ ತೆಗೆದುಕೊಂಡು ಒಂದಷ್ಟು ವಾರ್ ಫುಟ್ ಅಲ್ಲಿ ಕೂಡ ಕ್ರಮ ಕೈಗೊಳ್ಳುತ್ತೆ ಅನ್ನೋದನ್ನ ನೋಡೋಣ ಸರ್. ತುಂಬಾ ಧನ್ಯವಾದ ಸರ್ ಚರ್ಚೆಯಲ್ಲಿ ಪಾಲ್ಗೊಂಡಿದ್ದಕ್ಕೆ.